ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಈಗ ನವರಾತ್ರಿ ನಡೀತಾ ಇದೆ. ನವರಾತ್ರಿ 9ನೇ ದಿನ ಕಳೆದ ನಂತರ 10ನೇ ದಿನ ಬರೋದೇ ದಶಮಿ, ಅಂದರೆ ಅದನ್ನು vijayadashami ಅಂತ ಅನ್ನಲಾಗುತ್ತೆ.
ಆದರೆ ಈ ಸಲ 10 ದಿನಗಳ ಕಾಲ ನವರಾತ್ರಿನೇ ನಡೀತಾ ಇರೋದ್ರಿಂದ 11ನೇ ದಿನ ಈ ಒಂದು vijayadashamiನ ನಾವು ಆಚರಣೆ ಮಾಡಬೇಕಾಗತ್ತೆ. ಅಂದರೆ ನವರಾತ್ರಿ ಶುರುವಾಗಿ 11ನೇ ದಿನ ನಮಗೆ ದಶಮಿ ಒಂದು ತಿಥಿ ಸಿಕ್ಕತ್ತೆ. ಹಾಗಾಗಿ ಅಕ್ಟೋಬರ್ 2ನೇ ತಾರೀಕು ಗುರುವಾರದ ದಿನದಂದು ನಾವು vijayadashamiಯನ್ನು ಆಚರಣೆ ಮಾಡಬೇಕಾಗತ್ತೆ.
ಅವತ್ತಿನ ದಿನ ವಿಶೇಷವಾಗಿ ನಾವು ಬನ್ನಿ ಮರದ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅದನ್ನು ಬನ್ನಿ ಮರ ಅಥವಾ ಶಮಿ ವೃಕ್ಷ ಅಂತ ಕೂಡ ಹೇಳ್ತಾರೆ. ಬನ್ನಿ ಎಲೆಗಳು ಅಥವಾ ಶಮಿ ಎಲೆಗಳು ಅಂತ ಹೇಳ್ತಾರೆ. ಈ ಒಂದು ಮರ ಬಹಳನೇ ಒಂದು ಪವಿತ್ರವಾಗಿರುತ್ತೆ. ಹಾಗಾಗಿ ವರ್ಷದಲ್ಲಿ ಒಮ್ಮೆ ಇದನ್ನು, ಅಂದರೆ vijayadashami ದಿನ ಇದನ್ನು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಶಮಿ ವೃಕ್ಷವನ್ನು ಬಂಗಾರಕ್ಕೆ ಹೋಲಿಸ್ತಾರೆ ಅಲ್ವಾ? ಹಾಗಾದರೆ ಶಮಿ ವೃಕ್ಷಕ್ಕೆ ನೀವು ಹೇಗೆ ಪೂಜೆ ಮಾಡಬೇಕು, ಯಾರೆಲ್ಲ ಹೋಗಬೇಕು ಮನೆಯಿಂದ ಅನ್ನೋದನ್ನೆಲ್ಲ ನಾನಿಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನಾವು ಯಾವ ದಿನ ಅಂದರೆ vijayadashami ದಿನ ನಾವು ಶಮಿ ವೃಕ್ಷಕ್ಕೆ ಪೂಜೆಗೆ ಹೋಗೋಕ್ಕೂ ಮುಂಚೆ ಮನೆಯಲ್ಲಿ ಮುಖ್ಯ ಕೆಲಸಗಳನ್ನ ಮುಗಿಸ್ಕೋಬೇಕಾಗತ್ತೆ. ಅದೇನು ಅಂತಂದರೆ, ಬೆಳಗ್ಗೆ ಎದ್ದು ನಾವು ಹೊಸಲು ತೊಳೆದು ರಂಗೋಲಿ ಹಾಕಿ, ಮನೆ ಮುಂದೆ ರಂಗೋಲಿ ಹಾಕಿ, ಹಾಗೆ ದಿನನಿತ್ಯದ ಕೆಲಸಗಳು ಏನಿರುತ್ತೆ ದೇವ್ರ ಕೆಲಸಗಳು ಅದನ್ನೆಲ್ಲ ಮುಗಿಸೇ ಹೋಗಬೇಕಾಗತ್ತೆ. ಹಾಗೆ ಎದ್ದು ಸ್ನಾನ ಮಾಡಿಕೊಂಡು ಹಾಗೆ ಹೋಗುವಂಥದ್ದಲ್ಲ. ಯಾಕಂದರೆ ನಾವು ದೂರದ ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ ಹೇಗೆ ದೇವರಿಗೆಲ್ಲ ದೀಪ ಹಚ್ಚಿ ನಾವು ಹೋಗ್ತೀವಿ, ಅದೇ ರೀತಿ ಇದಕ್ಕೂ ಕೂಡ ಮನೆಯಲ್ಲಿ ಪೂಜೆ ಮಾಡಿ ಹೋಗೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ನಾನು ಹೇಳ್ದಂಗೆ ಬೆಳಗ್ಗೆ ಎದ್ದು ಮಾಮೂಲಿ ಕೆಲಸಗಳು, ಹೊಸಲಿಗೆ ರಂಗೋಲಿ ಹಾಕೋದು, ಮನೆ ಮುಂದೆ ರಂಗೋಲಿ ಹಾಕೋದು, ಹಾಗೆ ಸ್ನಾನ ಮಾಡಿ ಶುದ್ಧರಾಗಿ ದೇವರಿಗೂ ಕೂಡ ಪೂಜೆಯನ್ನು ಮಾಡಿ, ಹಾಗೆ ದೇವರಿಗೆ ದೀಪವನ್ನು ಹಚ್ಚಿ, ಸಾಧ್ಯ ಆದರೆ ತುಪ್ಪದ ದೀಪನ ಹಚ್ಚಿ ತುಂಬಾ ಒಳ್ಳೆಯದು. ಎಲ್ಲವನ್ನು ಹಚ್ಚಿ ಆ ನಂತರ ನಾವು ಹೋಗಬೇಕಾಗತ್ತೆ. ಆಮೇಲೆ ಶಮಿ ವೃಕ್ಷಕ್ಕೆ ಬೆಳಗ್ಗೆಗಿಂತ ಸಾಮಾನ್ಯವಾಗಿ ಮಧ್ಯಾಹ್ನದ ಮೇಲೆ ಹೋಗ್ತಾರೆ ಅಥವಾ ಮಧ್ಯಾಹ್ನ ಕೂಡ ಹೋಗ್ತಾರೆ, ಸಂಜೆ ಕೂಡ ಹೋದರೆ ತುಂಬಾ ಒಳ್ಳೆಯದು. ಹಾಗೆ ಒಬ್ಬರೊಬ್ಬರೇ ಹೋಗುವಂಥದ್ದೇನಿಲ್ಲ, ಅದಕ್ಕೆ ಕುಟುಂಬ ಸಮೇತವಾಗಿ ಹೋಗಬೇಕಾಗತ್ತೆ. ಹಾಗೆ ನೀವು ಹೊರಡೋದಕ್ಕೂ ಮುಂಚೆ ಮನೆಯಲ್ಲಿ ಎಲ್ಲ ತಯಾರಿಗಳನ್ನ ಮಾಡ್ಕೋಬೇಕು. ಪೂಜೆಗೆ ಅಲ್ಲಿ ಏನೇನು ವಸ್ತುಗಳು ಬೇಕಾಗತ್ತೆ ಅದನ್ನೆಲ್ಲವನ್ನು ನೀವು ಮನೆಯಲ್ಲೇ ತಯಾರಿ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಹೋದ್ಮೇಲೆ ಹುಡ್ಕೋದು ಕೆಲಸ ಇರೋದಿಲ್ಲ. ಹಾಗೆ ಅಲ್ಲಿ ಹೋದ್ಮೇಲೆ ಒಂದು ವಸ್ತುವನ್ನು ಕೂಡ ನೀವು ಬೇರೆಯವ್ರ ಹತ್ರ ತಗೊಳ್ಬಾರ್ದು. ಹಾಗಾಗಿ ಮನೆಯಲ್ಲಿ ನೀವು ಅದಕ್ಕೆ ಬೇಕಾಗಿರುವಂಥ ಅರಿಶಿನ, ಕುಂಕುಮ, ಹೂವು, ಊದಿನ ಕಡ್ಡಿ, ಹಾಗೆ ಹಣತೆ, ದೀಪದ ಬತ್ತಿ, ದೀಪ, ದೀಪಕ್ಕೆ ಬೇಕಾಗಿರೋ ಬೆಂಕಿ ಕಡ್ಡಿ, ಎಣ್ಣೆ ಪ್ರತಿಯೊಂದನ್ನು ನೀವು ತಗೊಂಡು ಹೋಗಬೇಕಾಗತ್ತೆ. ಹಾಗೆ ಅಲ್ಲಿಗೆ ಪ್ರಸಾದ ರೂಪವಾಗಿ ಏನು ಮಾಡ್ಕೊಳ್ತೀರಾ, ಬೆಲ್ಲದನ್ನ ಮಾಡ್ಕೊಳ್ತೀರೋ ಅಥವಾ ಪೊಂಗಲ್ ಮಾಡ್ಕೊಳ್ತೀರೋ ಅಥವಾ ಹುರಿಗಡಲೆ ಸಕ್ಕರೆ ಕೊಡ್ತೀರೋ, ಕಡಲೆ ಸಕ್ಕರೆ ಕೊಡ್ತೀರೋ ಏನು, ಅದನ್ನು ಕೂಡ ನೀವು ಮನೆಯಲ್ಲೇ ತಯಾರು ಮಾಡಿಕೊಂಡು ಹೋಗಬೇಕಾಗತ್ತೆ. ಅಲ್ಲಿ ಒಂದು ವಸ್ತುವನ್ನು ಕೂಡ ಯಾರಿಂದನೂ ನೀವು ತಗೊಂಡು ಪೂಜೆಗೆ ಬಳಸಬಾರ್ದು. ಹಾಗೆ ತೆಂಗಿನಕಾಯಿನೂ ಕೂಡ ತಗೊಂಡು ಹೋಗಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗುವಾಗ ನಮಗೆ ಮುಖ್ಯವಾಗಿ ಏನು ಪೂಜಾ ಸಾಮಗ್ರಿಗಳು ಬೇಕಾಗುತ್ತೆ, ಅಥವಾ ಕೆಲವೊಂದು ಕಡೆ ಹಳ್ಳಿಗಳಲ್ಲಿ ಗುಡಿ ಅಂತ ಇರುತ್ತೆ, ಪುಟ್ಟು ಗುಡಿ, ಅಲ್ಲಿ ಹೋಗಿ ನೀವೇ ಪೂಜೆ ಮಾಡ್ಕೊಂಡು ಬರಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿ ಪುರೋಹಿತರಾಗಲಿ ಅಥವಾ ಪೂಜೆ ಮಾಡುವಂಥ ಭಟ್ರಾಗಲಿ ಯಾರೂ ಇರೋದಿಲ್ಲ, ನೀವೇ ಹೋಗಿ ಎಲ್ಲ ಪೂಜೆ ಮಾಡ್ಕೊಂಡು ಬರಬೇಕಾಗತ್ತೆ. ಅಲ್ಲಿ ಏನೇನು ವಸ್ತುಗಳು ತೊಗೊಂಡೋಗ್ಬೇಕು, ಇಲ್ಲೂ ಕೂಡ ಅದೇ ತೊಗೊಂಡೋಗ್ಬೇಕು. ಉದಾಹರಣೆಗೆ ನೀರಿಂದ ಶುರುವಾಗುತ್ತೆ. ನೀರು, ಅರಿಶಿನ, ಕುಂಕುಮ, ಹಾಗೆ ಹೂವು, ದೀಪ, ಬತ್ತಿ, ಹಣತೆ, ಬೆಂಕಿ ಪೊಟ್ಟಣ ಎಲ್ಲವನ್ನು ತೊಗೊಂಡೋಗ್ಬೇಕಾಗತ್ತೆ. ಹಾಗೆ ಅಲ್ಲಿ ಪೂಜೆ ಮುಗಿಸಿದ ನಂತರ ಅಲ್ಲಿ ಬಂದಿರೋ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಎಲೆ, ಅಡಿಕೆ, ಅವ್ರಿಗೆ ಏನು ಕೊಡ್ತೀರಾ ಅದೆಲ್ಲ ತೊಗೊಂಡು ಹೋಗ್ಬೇಕಾಗತ್ತೆ. ಅದೆಲ್ಲ ನಿಮ್ಮ ಇಷ್ಟದ ಪ್ರಕಾರ ತೊಗೊಂಡು ಹೋಗಿ, ಇಂಥದ್ದೇ ಕೊಡಬೇಕಂತೇನಿಲ್ಲ. ಮುಖ್ಯವಾಗಿ ಅರಿಶಿನ, ಕುಂಕುಮ, ಎಲೆ, ಅಡಿಕೆ ಕಂಪಲ್ಸರಿಯಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು. ಇದರ ಎಲೆಗಳು ಎಷ್ಟು ಒಂದು ಪ್ರಾಶಸ್ತ್ಯ ಅಥವಾ ಪವಿತ್ರ ಅಂತ ಹೇಳಿದ್ರೆ, ಬನ್ನಿ ಮರದ ಪೂರ್ತಿ ಎಷ್ಟು ಎಲೆಗಳಿರುತ್ತೆ ಅದೇ ರೀತಿ ಒಂದು ಎಲೆ ಎಷ್ಟು ಎರಡು ತೂಕ ಮಾಡಿ ನೋಡಿದ್ರೆ ಎರಡೂ ಒಂದೇ ಇರುತ್ತೆ. ಅಂದರೆ ಪವಿತ್ರತೆಯಲ್ಲಿ ನಾನು ಹೇಳ್ತಾ ಇರೋದು, ಆ ಬನ್ನಿ ಮರದ ಒಂದು ಎಲೆ ಆ ಪೂರ್ತಿ ಮರದ ಇರೋ ಎಲೆಗಳಿಗೆಲ್ಲ ಸಮಾನ. ನೀವು ಎಷ್ಟು ಕಿತ್ಕೊಂಡ್ರೂ ಅದು ಒಂದೇ, ಅಂದರೆ ಅಷ್ಟು ಪವಿತ್ರತೆಯಿಂದ ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಎಲ್ಲರ ಕುಟುಂಬಕ್ಕೂ ಒಂದು ಕುಲದೇವರು ಅಥವಾ ಕುಲದೇವತೆ ಅಂತ ಇರ್ತಾಳೆ ಅಲ್ವಾ? ಅದೇ ರೀತಿ ಪಾಂಡವರಿಗೆ ಕುಲದೇವತೆ ಈ ಒಂದು ಬನ್ನಿ ಮರ ಅಂತ ಹೇಳಲಾಗುತ್ತೆ. ಎಷ್ಟು ಒಂದು ಪವಿತ್ರತವಾದ ದೇವರು ಅಲ್ವಾ? ಹಾಗೆಯೇ ಪಾಂಡವರು ವನವಾಸಕ್ಕೆ ಹೋಗುವಾಗ ತಮ್ಮಲ್ಲಿರೋ ಆಯುಧಗಳನ್ನೆಲ್ಲ ಆ ಮರದ ಕೆಳಗೆ ಮುಚ್ಚಿಟ್ಬಿಟ್ಟು ಹೋಗಿರ್ತಾರೆ. ವಾಪಸ್ಸು ಅಂದರೆ ವನವಾಸದಿಂದ ಹಿಂತಿರುಗಿ ಬಂದ್ರ ಮೇಲೆ ಆ ಮರಕ್ಕೆ ಅಂದರೆ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ ನಮಸ್ಕಾರಗಳನ್ನು ಮಾಡಿ ಆ ನಂತರ ಆಯುಧಗಳನ್ನ ತೆಗೆದು ಕೌರವರ ವಿರುದ್ಧ ಹೋರಾಡಿ ಗೆಲ್ತಾರೆ. ಇದು ಒಂದು ಹಿಂದೂ ಪ್ರಕಾರಗಳಲ್ಲಿ ಇರುವಂತಹ ಒಂದು ಪ್ರತೀತಿ. ಹಿಂದೂ ಪುರಾಣಗಳಲ್ಲಿ ಈ ಒಂದು ಕತೆ ಇದೆ. ನೀವು ಇರುವಂಥ ಸ್ಥಳಗಳಲ್ಲಿ ಸುತ್ತಮುತ್ತ ನಿಮ್ಮ ಊರಲ್ಲಿ ಬನ್ನಿ ವೃಕ್ಷ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಒಂದು ಪುಟ್ಟ ಬನ್ನಿ ಗಿಡವನ್ನು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು. ಅಲ್ಲಿ ಇರೋ ಒಂದು ಪವಿತ್ರತೆನೇ ಇಲ್ಲೂ ಕೂಡ ಇರುತ್ತೆ. ಧಾರಾಳವಾಗಿ ಈಗ ಎಲ್ಲ ಕಡೆ ಸಿಕ್ಕತ್ತೆ. ನೀವು ಕೂಡ ಒಂದು ಪುಟ್ಟ ಬನ್ನಿ ಗಿಡವನ್ನು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಹಾಗೆ vijayadashami ದಿನ ಪೂಜೆ ಮಾಡೋಕ್ಕೆ ಶುರು ಮಾಡಿ ವರ್ಷ ಪೂರ್ತಿ ಇದರ ಪೂಜೆಯನ್ನು ಮಾಡ್ಬೋದು. ಮನೆ ಇಡೀ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನೀವು ಬನ್ನಿ ಮರಕ್ಕೆ ಹೋಗುವಾಗ ನಾ ಹೇಳ್ದಂಗೆ ಕುಟುಂಬ ಸಮೇತರಾಗಿ ಹೋಗಬೇಕು. ಸಾಮಾನ್ಯವಾಗಿ ಏನಾಗುತ್ತೆ, ಕೆಲವು ಕಡೆ ಗಂಡ ಹೆಂಡತಿ ಅಥವಾ ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ ಅವ್ರು ಮಾತ್ರ ಹೋಗಿ ಬರ್ತಾರೆ. ಆದರೆ ಈ ಒಂದು ಬನ್ನಿ ವೃಕ್ಷದ ಪೂಜೆಗೆ ಇದು ನಮ್ಮ ಹಿಂದೂಗಳ ಹಬ್ಬಕ್ಕೆ ಸೇರ್ಕೊಳ್ಳುತ್ತೆ, ಒಂದು ಪವಿತ್ರತೆಯ ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕುಟುಂಬ ಸಮೇತರಾಗಿ ನಾನು ಹೇಳ್ದಂಗೆ ಮನೆಯಲ್ಲಿ ಎಲ್ಲ ಶುದ್ಧವನ್ನು ಮಾಡಿ ಆ ನಂತರ ನೀವು ಕುಟುಂಬ ಸಮೇತರಾಗಿ ಹೋಗಬೇಕಾಗತ್ತೆ. ಮೊದಲಿಗೆ ನೀವು ಪೂಜಾ ಸಾಮಗ್ರಿಗಳನ್ನೆಲ್ಲ ತಗೊಂಡು ಹೋಗಿರ್ತೀರಲ್ವ, ಮರಕ್ಕೆ ಸ್ವಲ್ಪ ಬನ್ನಿ ಮರಕ್ಕೆ ಸ್ವಲ್ಪ ಮುಟ್ಟಿ ಕೈ ಮುಗಿದು ಆ ನಂತರ ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗತ್ತೆ. ಆ ನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಗೆಜ್ಜೆ ವಸ್ತ್ರ ತೊಗೊಂಬಂದಿದ್ರೆ ಗೆಜ್ಜೆ ವಸ್ತ್ರನ ಕೂಡ ಅಂಟಿಸಿ ಆಮೇಲೆ ಅದಕ್ಕೆ ಹೂಗಳನ್ನು ಅದರ ಬುಡದಲ್ಲಿ ಹೂಗಳನ್ನು ಏರಿಸಿ ನೀವು ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಆ ನಂತರ ಕರ್ಪೂರದಿಂದ ಅದನ್ನು ಆರತಿಯನ್ನು ಬೆಳಗಿ ಈ ರೀತಿಯಲ್ಲಿ ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ನೀವು ಅಕ್ಕಪಕ್ಕದವ್ರಿಗೆ ತೊಂದರೆ ಆಗದಂತೆ ನೋಡಿಕೊಂಡು ಪೂಜೆ ಮಾಡಿ. ಯಾಕಂದರೆ ಅವತ್ತಿನ ದಿನ ತುಂಬ ಜನ ಬಂದಿರ್ತಾರೆ, ಎಲ್ರಿಗೂ ಅದೇ ಒಂದು ರೀತಿ ಒಳ್ಳೇದಾಗಬೇಕಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ ನೋಡಿಕೊಂಡು ಒಬ್ಬರಿಗೆ ನಿಮ್ಮಿಂದ ಒಬ್ರಿಗೆ ತೊಂದರೆ ಆಗದೇ ಇರೋ ರೀತಿ ನೋಡಿಕೊಂಡು ಈ ರೀತಿ ಪೂಜೆಯನ್ನು ಮಾಡಿ. ಆಮೇಲೆ ನೀವು ತೆಂಗಿನಕಾಯಿನ ಅಲ್ಲಿ ದೇವರ ಬನ್ನಿ ಮರದ ಮುಂದೆ ಒಡಿಬೇಕಾಗತ್ತೆ. ಆ ನಂತರ ನೀವೇನು ನೈವೇದ್ಯಕ್ಕೆ ಸಿದ್ಧತೆ ಮಾಡ್ಕೊಂಡು ಹೋಗಿರ್ತೀರ, ಏನಾದರೂ ಒಟ್ಟಿನಲ್ಲಿ ತೊಗೊಂಡು ಹೋಗಿ, ಹಾಗೆ ಹೋಗಬೇಡಿ. ನೀವು ಪ್ರಿಪೇರ್ ಮಾಡಿರೋದೇ ಅಂತನೆಲ್ಲ, ಹಾಗೆ ನಾ ಹೇಳ್ದಂಗೆ ಸಕ್ಕರೆ, ಬೆಲ್ಲ, ಹುರಿಗಡಲೆ ಸಕ್ಕರೆ ಈ ರೀತಿ ಕೂಡ ತೊಗೊಂಡು ಹೋಗ್ಬೋದು. ಅದನ್ನೆಲ್ಲ ತೊಗೊಂಡೋಗಿ ಆ ಒಂದು ಬನ್ನಿ ಮರದ ಮುಂದೆ ಇಟ್ಟು ಎಲ್ಲರೂ ಕೂಡ ಬಗ್ಗಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಬೇಕಾಗತ್ತೆ. 5 ಪ್ರದಕ್ಷಿಣೆ ಆದರೂ ನೀವು ಕನಿಷ್ಠ ಹಾಕಲೇಬೇಕಾಗತ್ತೆ. ಪ್ರದಕ್ಷಿಣೆ ಹಾಕಿ ಆ ನಂತರ ನೀವು ನಮಸ್ಕಾರ ಮಾಡಬೇಕಾಗತ್ತೆ. ಹಾಗೆ ಪುಟ್ಟ ಮಕ್ಕಳಿಗೂ ಕೂಡ ನಮಸ್ಕಾರ ಮಾಡಿಸ್ಬೋದು, ಏನೂ ತೊಂದರೆ ಇಲ್ಲ, ಇನ್ನೂ ಒಳ್ಳೆಯದೇ ಆಗುತ್ತೆ. ಯಾಕೆ ಹೇಳ್ತೀನಿ ಅಂದರೆ ಕೆಲವರು ತುಂಬ ಚಿಕ್ಕ ಮಕ್ಕಳ ಕೈಲಿ ನಮಸ್ಕಾರ ಮಾಡಿಸಲ್ಲ, ಯಾಕಂದರೆ ಅವರೇ ದೇವ್ರಿಗೆ ಸಮಾನ ಅಂತ. ಆದರೆ ಬನ್ನಿ ಮರದ ಇದರಲ್ಲಿ ಎಲ್ಲರೂ ಚಿಕ್ಕವರೇ, ಹಾಗಾಗಿ ನಮಸ್ಕಾರ ಮಾಡಲೇಬೇಕಾಗತ್ತೆ. ಹಾಗೆ ನಮಸ್ಕಾರ ಮಾಡಿದ ನಂತರ ನೀವು ನಾನೇನು ಹೇಳಿದೆ, ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಕೊಡೋದಕ್ಕೆ ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಹೂವು, ಬಾಳೆಹಣ್ಣು ಏನು ನಿಮ್ಮ ಅನುಕೂಲತೆಯಾಗಿ ಕೊಡ್ತೀರೋ ಅದನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಬರೀ ಅರಿಶಿನ, ಕುಂಕುಮ, ಹೂವಾದರೂ ಕೊಟ್ಟು ಬರೋದ್ರಿಂದ ತುಂಬಾ ಒಳ್ಳೆಯದು. ನಿಮಗೆ ಶಕ್ತಿ ಇದೆ ಅಂತ ಹೇಳಿದರೆ ಜೊತೆಗೆ ಒಂದು ರವಿಕೆ ಪೀಸನ್ನು ಕೂಡ ಕೊಡ್ಬೋದು, ಅದು ಕೂಡ ಒಳ್ಳೆಯದು. ಬನ್ನಿ ಅಂದರೆ ಬಂಗಾರ ಅಂತ ಅರ್ಥ ಅಂತ ಹಿಂದೂ ಪ್ರಕಾರವಾಗಿ ಹೇಳ್ತಾರೆ. ಬನ್ನಿ ಮರ ಅಂದರೆ ಬಂಗಾರದ ಮರ ಅಂತ ಹೇಳ್ತಾರೆ. ಬನ್ನಿ ಎಲೆಗಳು ಬಂಗಾರದ ಎಲೆಗಳು ಅಂತ. ಹಾಗಾಗಿ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಚಿನ್ನ ಅಂತ ಹೇಳಿದ್ರೆ ಅದರ ದರದ ಮೇಲೆ ಹೋಗಲ್ಲ, ಅಂದರೆ ಅದರ ರೇಟಿನ ಮೇಲೆ ನಾನಿಲ್ಲಿ ಹೇಳ್ತಾ ಇಲ್ಲ. ಅದಕ್ಕಿರೋ ಪವಿತ್ರತೆ ಆಗಿರ್ಬೋದು, ಅದರ ಒಂದು ತೂಕ ಆಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಆ ಒಂದು ಶುದ್ಧತೆ ಆಗಿರ್ಬೋದು. ಹಾಗಾಗಿ ಅದನ್ನು ಬಂಗಾರಕ್ಕೆ ಹೋಲಿಸ್ತಾರೆ. ಬನ್ನಿ ಮರನ ಬಂಗಾರ ಅಂತಲೇ ಹೇಳ್ತಾರೆ. ಆಮೇಲೆ ನೀವು ಪೂಜೆ ಎಲ್ಲ ಮಾಡಿದ ನಂತರ ಬನ್ನಿ ಮರದ ಎಲೆಗಳೇನಿರುತ್ತೆ ಅದನ್ನು ಕಿತ್ಕೊಂಡು ಬನ್ನಿ. ಸ್ವಲ್ಪ ಆದರೂ ಪರವಾಗಿಲ್ಲ, ಎಷ್ಟಾದರೂ ಪರವಾಗಿಲ್ಲ, ಕಿತ್ಕೊಂಡು ಬನ್ನಿ. ಆಮೇಲೆ ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಸಿಕ್ಕಲಿಲ್ಲ, ಎಲ್ಲ ಕಿತ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾರಾದರೂ ಕಿತ್ಕೊಂಡಿರ್ತಾರಲ್ಲ ಅವ್ರ ಕೈಯಲ್ಲೂ ಕೂಡ ನೀವು ಇಸ್ಕೊಳ್ಬೋದು. ಇದು ಬಂಗಾರ ಅಂತ ಹೇಳಿದ್ನಲ್ಲ, ಹಾಗೆ ಏನೂ ತೊಂದರೆ ಇಲ್ಲ, ಅದನ್ನು ಕಿತ್ಕೊಂಡು ಬರಬೇಕು. ಹಾಗೆ ಅದ್ರ ಬುಡದಲ್ಲಿ ಒಂದು ಸ್ವಲ್ಪ ಮಣ್ಣೇನಿರುತ್ತೆ ಆ ಒಂದು <clears throat> ಮಣ್ಣನ್ನು ಕೂಡ ನೀವು ತೊಗೊಂಡು ಬರಬೇಕಾಗತ್ತೆ. ಬನ್ನಿ ಮರದ ಎಲೆಗಳು ಹಾಗೆ ಕೆಳಗಡೆ ಏನು ಮಣ್ಣು ಮೃತ್ತಿಕೆ ಅಂತ ಹೇಳ್ತಾರೆ ಅದನ್ನು ಕೂಡ ತೊಗೊಂಡು ಬರಬೇಕಾಗತ್ತೆ. ಅದನ್ನು ತಗೊಂಡು ಬಂದು ಮನೆಗೆ ಬಂದು ಆ ನಂತರ ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ, ನಿಮ್ಮ ತಂದೆ ಅಥವಾ ತಾಯಿ ಅಥವಾ ಅತ್ತೆ ಮಾವ ಯಾರು ಹಿರಿಯರು ಇರ್ತಾರೆ ಅವ್ರ ಕೈಗೆ ಆ ಕಿತ್ಕೊಂಡು ಬಂದಿರುವಂಥ ಬನ್ನಿ ಎಲೆಗಳನ್ನ ಕೊಡಬೇಕಾಗತ್ತೆ. ಅವ್ರ ಕೈಗೆ ಕೊಟ್ಟು ನಾವು ನಮಸ್ಕಾರ ಮಾಡಿ ಆಮೇಲೆ ಅವ್ರ ಕೈಯಿಂದ ನಾವು ಅದನ್ನು ತಗೊಳ್ಬೇಕಾಗತ್ತೆ. ನಿಮ್ಮ ಕೈಗೆ ಬಂದ ನಂತರ ನೀವು ಯಾರಿಗೆ ಬೇಕಾದರೆ ಕೊಡ್ಬೋದು. ಕೈಯಿಂದ ಕೈಗೆ ಕೊಟ್ಟು ಇದನ್ನು ಸ್ವೀಕಾರ ಮಾಡಬೇಕಂತ ಹೇಳ್ತಾರೆ. ಬನ್ನಿ ಮರದ ಎಲೆಗಳು ಬಂಗಾರವನ್ನು ನಾವು ಎಕ್ಸ್ಚೇಂಜ್ ಮಾಡ್ತೀವಲ್ಲ ಆ ರೀತಿ ಅಷ್ಟೊಂದು ಪವಿತ್ರತೆ ಇರುತ್ತೆ. ಹಾಗಾಗಿ ಬನ್ನಿ ಕೊಟ್ಟು ಬಂಗಾರದಂಗಿರೋಣ, ಬನ್ನಿ ತಗೊಂಡು ಬಂಗಾರದಂಗಿರೋಣ ಅಂತ ಒಂದು ಮಾತೇ ಇದೆ. ಹಾಗಾಗಿ ನೀವು ಬೇರೆಯವ್ರಿಗೆ ಬನ್ನಿ ಮರದ ಎಲೆಗಳನ್ನ ಹಂಚಿ ಹಾಗೆ ಬೇರೆಯವರಿಂದ ಕೂಡ ನೀವು ತಗೋಬೋದು. ಆಮೇಲೆ ಸ್ವಲ್ಪ ಎಲೆಗಳು ಹಾಗೆ ಮೃತ್ತಿಕೆ ಏನಿರುತ್ತೆ ಅದನ್ನು ಒಂದು ಶುಭ್ರವಾದ ಬಟ್ಟೆಯಲ್ಲಿ, ಬಿಳಿ ಬಣ್ಣದ ಬಟ್ಟೆ ಆದರೆ ಇನ್ನೂ ಒಳ್ಳೆಯದು, ಅದನ್ನು ಒಂದು ಬಟ್ಟೆನಲ್ಲಿ ಗಂಟು ಕಟ್ಟಿ ಆ ನಂತರ ಅದನ್ನು ನೀವು ದುಡ್ಡಿಡ್ತಿರಲ್ಲ ಆ ಸ್ಥಳದಲ್ಲಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ದೇವ್ರ ಮನೆಯಲ್ಲಿ ಅಥವಾ ಯಾವ್ದಾದ್ರು ಬೀರು ಒಳಗಡೆಗೆ ಒಂದು ಲಾಕರಲ್ಲಿ ಎಲ್ಲಾದರೂ ಒಂದು ಸುರಕ್ಷಿತವಾದ ಶುದ್ಧವಾದ ಸ್ಥಳದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೆ ಅದನ್ನು ನೀವು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ಧನ ಕನಕ ಸಂಪತ್ತು ಸಮೃದ್ಧಿ ಅಂತಲೇ ಹೇಳ್ತಾರೆ, ಅಷ್ಟು ತುಂಬಾ ಒಳ್ಳೆಯದು, ಹಾಗೆ ಪವಿತ್ರವಾದಂಥದ್ದು ಅಂತ ಅದು. ಹಾಗಾಗಿ ಅದನ್ನು ಅಲ್ಲೆಲ್ಲ ಇಟ್ಟು ಪೂಜೆ ಮಾಡಬೇಕು. ಹಾಗೆ ನೀವು ಎಲ್ಲಿವರೆಗೂ ಅದನ್ನು ಇಟ್ಕೋಬೇಕು ಅಂದರೆ ಮುಂದಿನ ವರ್ಷ ನೀವು ಬನ್ನಿ ಎಲೆಗಳನ್ನು ಮತ್ತು ಮೃತ್ತಿಕೆಯನ್ನು ತಗೊಂಡು ಬರ್ತೀರಲ್ಲ, ಅಲ್ಲಿವರೆಗೂ ಕೂಡ ಅದನ್ನು ಹಾಗೆ ಇಟ್ಕೋಬೇಕಾಗತ್ತೆ, ಅಲ್ಲೇ ಇರಲಿ. ಮುಂದಿನ ವರ್ಷ ನೀವು ಹೋಗಿ ಇದೇ ರೀತಿ ಪೂಜೆ ಎಲ್ಲ ಮಾಡಿ ಅದನ್ನು ತಗೊಂಡು ಬಂದ ನಂತರ ಅದನ್ನು ನೀವು ನಿಮ್ಮ ಮನೆಗಳಲ್ಲಿ ಏನು ಗಿಡಗಳು ಹಾಕ್ಕೊಂಡಿರ್ತೀರ ಆ ಗಿಡದ ಜಾಗದಲ್ಲಿ, ಅಂದರೆ ಅದನ್ನು ಯಾರೂ ತುಳಿಬಾರ್ದು, ಆ ಥರ ಜಾಗದಲ್ಲಿ ಅದನ್ನು ಹಾಕಿ ಈ ಒಂದು ಏನು ಈ ಸಲ ತಗೊಂಡು ಬರ್ತೀರಾ ಹೊಸದಾಗಿ ಅದನ್ನು ಹಾಗೆ ಇಡಬೇಕಾಗುತ್ತೆ. ಅದನ್ನು ಕೂಡ ಪ್ರತಿನಿತ್ಯ ಪೂಜೆ ಮಾಡಬೇಕಾಗುತ್ತೆ. ನೀವು ಪ್ರತಿನಿತ್ಯ ಆಗಿಲ್ಲ ಅಂತ ಹೇಳಿದ್ರೆ ಶುಕ್ರವಾರದೊತ್ತು ಅಥವಾ ಅಮಾವಾಸ್ಯೆ ದಿನ ಹಾಗೆ ಪೂಜೆ ಮಾಡ್ಬೋದು. ಹಾಗೆ ಬನ್ನಿಯನ್ನು ನಾವು ಕೈಯಲ್ಲಿ ತಗೊಂಡ ನಂತರ ಈ ಒಂದು ಶ್ಲೋಕವನ್ನು ಹೇಳಬೇಕು, ತುಂಬ ಒಳ್ಳೆಯದು. ಶಮೀ ಶಮೀಯತೆ ಪಾಪಂ ಶಮಿ ಶತ್ರುವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾ ಕಾಲಂ ಸುಖಂ ಮಯ ತತ್ರ ನಿರ್ವಿಘ್ನ ಕಂತ್ರಿತ್ವಂ ಭವ ಶ್ರೀರಾಮ ಪೂಜಿತ. ಈ ಒಂದು ಶ್ಲೋಕನ ಪಠನೆ ಮಾಡ್ತಾ ನೀವು ಬೇರೆಯವರಿಗೂ ಬನ್ನಿನ ಕೊಡ್ಬೋದು, ಹಾಗೆ ಇದನ್ನು ನೀವು ತಗೊಳ್ಬೋದು. ವರ್ಷದಲ್ಲಿ ಒಮ್ಮೆ ಮಾತ್ರ ಈ ಒಂದು ಬಂಗಾರದಂಥ ಅವಕಾಶ ಸಿಗೋದು. ಇದನ್ನು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಳಿ. ಹಾಗೆ ಬನ್ನಿ ಮರದ ಪೂಜೆಯನ್ನು ಮಾಡಿ ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡೋಣ. ಧನ್ಯವಾದಗಳು.